ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಗರ್ಭ ಸಂಸ್ಕಾರ ಕಾರ್ಯಕ್ರಮದ ಇಂದಿನ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಗರ್ಭ ಸಂಸ್ಕಾರ ಕಾರ್ಯಕ್ರಮದಲ್ಲಿ ಕಳೆದ ಸಂಚಿಕೆಗಳಲ್ಲಿ ಯಾವೆಲ್ಲ ವಿಧಾನವಾಗಿ ಪೋಷಣೆಯುಕ್ತ ಆಹಾರ ಪ್ರಮುಖವಾಗತ್ತೆ ಬಾಣಂತಿಯ ಆರೈಕೆಯಲ್ಲಿ ಅನ್ನೋದನ್ನ ತಿಳ್ಕೊಂಡ್ವಿ. ಇಂದು ಇದೇ ಒಂದು ಮಾಹಿತಿಯ ಮುಂದುವರೆದ ಭಾಗವಾಗಿ ಯಾವೆಲ್ಲ ತರಕಾರಿಗಳನ್ನ, ಹಣ್ಣುಗಳನ್ನ, ಯಾವೆಲ್ಲ ಸಾಂಬಾರು ಪದಾರ್ಥಗಳನ್ನ ಸೇವಿಸಬಹುದು ಅನ್ನುವಂಥರ ಕುರಿತಾಗಿ ಕುತೂಹಲಕಾರಿಯಾದಂತಹ ಅದೆಷ್ಟೋ ವಿಷಯಗಳನ್ನ ತಿಳ್ಕೊಳ್ಳುವಂತಹ ಸಮಯ. ಮಾಹಿತಿ ಹಾಗೂ ಮಾರ್ಗದರ್ಶನವನ್ನ ಒದಗಿಸ್ಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಖ್ಯಾತ ayurveda ತಜ್ಞರು ಡಾಕ್ಟರ್ ಸನ್ಮತಿ ಪಿ ರಾವ್ ಅವರು ಆಗಮಿಸಿದ್ದಾರೆ. ಎಲ್ಲರ ಪರವಾಗಿ ಬರ್ಮಾಡ್ಕೊಳ್ಳೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಡಾಕ್ಟರ್. ಈಗ ಕಳೆದ ಸಂಚಿಕೆಯಲ್ಲಿ ಯಾವೆಲ್ಲ ಒಂದು ಧಾನ್ಯಗಳನ್ನ ಬಳಸಬಹುದು, ಬೇಳೆಕಾಳುಗಳು, ಅದರಲ್ಲೂ ವಿಶೇಷವಾಗಿ ಸೊಪ್ಪುಗಳ ಕುರಿತಾಗಿ ಮಾಹಿತಿಯನ್ನ ನೀಡಿದ್ರಿ. ಒಂದು ಟಿಪ್ನ ಒಂದು ರೀತಿಯಲ್ಲಿ ಲಡ್ಡುನ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ಕೂಡ ತಿಳಿಸ್ಕೊಟ್ವಿ.
ಹೌದು,
ಇಂದು ಯಾವೆಲ್ಲ ಒಂದು ಅಂಶಗಳನ್ನ ಈ ಆಹಾರದ ಕ್ರಮದಲ್ಲಿ ಪಾಲಿಸಬೇಕು ಬಾಣಂತಿ ಒಂದು ಆರೈಕೆಯಲ್ಲಿ ಅಂತ?
ಡೆಫಿನೆಟ್ಲಿ. ಇವತ್ತು ನಾನು ಕೆಲವು ನಮ್ಮ ತರಕಾರಿಗಳಲ್ಲಿ ಮತ್ತು ಸ್ಪೈಸಸ್ಸಲ್ಲಿ ನಮ್ಮ ಅಡುಗೆ ಮನೆಯಲ್ಲೇ ನಮ್ಮ ಕೆಲವು ಆಹಾರ ಪದಾರ್ಥಗಳನ್ನು ಏನು ಸಿಗುತ್ತೋ ಅದನ್ನು ನಾವು ಹೇಗೆ ಬೆಳೆಸಬೇಕು ಎಸ್ಪೆಷಲಿ ಬಾಣಂತಿ ಚರ್ಯದಲ್ಲಿ ಅಂತ ಹೇಳ್ತೀನಿ. ಸೊ ಇದರಲ್ಲಿ ಮೊದಲು ವೆಜಿಟೇಬಲ್ಸಲ್ಲಿ ಮೊದಲನೇದಾಗಿ ಇವಾಗ ಹೇಳ್ತಾ ಇರೋದು ಲಶುಣ, ಅಥವಾ ನಾವಿದನ್ನು ಸಂಸ್ಕೃತದಲ್ಲಿ ಲಶುಣ ಅಂತ ಹೇಳ್ತೀವಿ, ಬೆಳ್ಳುಳ್ಳಿ.
ಹ್ಮ್
ಬೆಳ್ಳುಳ್ಳಿನ ನಾವು ರಸೋನ ಅಂತ ಕೂಡ ಕರಿತೀವಿ. ಇದರಲ್ಲಿ ವಿಶೇಷವಾಗಿ ನಮ್ಮಲ್ಲಿ ಆರು ರಸಗಳಿರುತ್ತೆ ಎಲ್ಲ ಆಹಾರ ಪದಾರ್ಥಗಳಲ್ಲೂ.
ಹ್ಮ್
ಅಂದರೆ ಸಾಮಾನ್ಯವಾಗಿ ಇರಬೇಕಾಗಿರೋದು ಆರು ರಸಗಳು: ಮಧುರ, ಆಮ್ಲ, ಲವಣ, ಕಟು, ತಿಕ್ತ ಮತ್ತು ಕಷಾಯ. ಅಂದರೆ ಸ್ವೀಟ್ ಆಗಿರೋದು, ಸೋರ್ ಟೇಸ್ಟು, ಸಾಲ್ಟಿ, ಪಂಜೆಂಟ್ ಅಥವಾ ಖಾರವಾಗಿರ್ತಕ್ಕಂಥದ್ದು, ತಿಕ್ತವಾಗಿರೋದು ಅಥವಾ ಕಹಿಯಾಗಿರೋದು, ಆಸ್ಟಿಂಜೆಂಟ್ ಅಂದರೆ ಒಂಥರ ಬ್ಲ್ಯಾಂಡ್ ಆಗಿರೋ ಟೇಸ್ಟು, ಒಗ್ರ ಅಂತ ಹೇಳ್ತೀವಲ್ಲ ಆ ಥರ ಟೇಸ್ಟು.
ಸಾಲ್ಟ್. ಹಾ. ಹ್ಮ್ ಹ್ಮ್
ಸೊ ಈ ಸಿಕ್ಸ್ ಟೇಸ್ಟ್ಸ್ಗಳು they are there with food stuffs. One ಒಂದಲ್ಲಿ special ಆಗಿರುತ್ತೆ, ಒಂದರಲ್ಲಿ ಎರಡು ಕಾಂಬಿನೇಷನ್ ಕಾಣಿಸ್ಕೊಳ್ಬೋದು, ಕೆಲವುದಲ್ಲಿ ಮೂರು ಕಾಂಬಿನೇಷನ್ ಕಾಣಿಸ್ಬೋದು.
ಹ್ಮ್
ಲಶುಣ ಅಥವಾ ಈ ಬೆಳ್ಳುಳ್ಳಿಯಲ್ಲಿ ಐದು ಟೇಸ್ಟ್ಗಳಿದೆ. ಬರೇ ಒಂದು ಆಮ್ಲ ಅಥವಾ ನಾವು ಸೋರ್ ಟೇಸ್ಟ್ ಅಂತ ಏನು ಹೇಳ್ತೀವೋ ಹುಳಿ ಟೇಸ್ಟನ್ನು ಒಂದು ಬಿಟ್ಟು ಮಿಕ್ಕಿದ ಐದು ರಸಗಳು ಕೂಡ ಅದರಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಈ ಒಂದೊಂದು ರಸ ಕೂಡ ನಮ್ಮ ದೇಹದಲ್ಲಿ ಸಾಕಷ್ಟು ಮಟ್ಟಿಗೆ ಅದು it has its effect. ದೇಹನ ಬೆಳೆಸ್ ಒಂದು ಸ್ರೋತಸ್ನ ಕ್ಲಿಯರ್ ಮಾಡೋಕ್ಕೆ ಸಹಾಯ ಮಾಡ್ಬೋದು, ಇನ್ನೊಂದು ದೇಹದಲ್ಲಿ ಚಟುವಟಿಕೆನ ಹೆಚ್ಚು ಮಾಡೋದ್ರಲ್ಲಿ ಸಹಾಯ ಮಾಡುತ್ತೆ, ಇನ್ನೊಂದು ಕೆಲವು ಧಾತು ಪೋಷಣೆಯಾಗಿ ಕೆಲಸ ಮಾಡುತ್ತೆ. ಸೊ ಈ ಐದು ರಸಗಳು ಇದರಲ್ಲಿ ಇರ್ತಕ್ಕಂಥದ್ದು. ಇದನ್ನು ನಾವು ಸ್ಪೆಷಲ್ ಆಗಿ ಈ ಒಂದು ಟೈಮಲ್ಲಿ ಉಪಯೋಗಿಸ್ತೀವಿ ಬೆಳ್ಳುಳ್ಳಿನ, ಎಸ್ಪೆಷಲಿ ಬಾಣಂತಿ ಬಾಣಂತಿ ಚರ್ಯದಲ್ಲಿ. ಸೊ ಉಪಯೋಗಿಸುವಾಗ ನಮ್ಗೆ ಗೊತ್ತಿದೆ, ಎಲ್ಲಾದ್ರೂ ನಾವು ಒಗ್ಗರಣೆ ಥರ ಉಪಯೋಗಿಸ್ಕೊಂಡ್ಬಿಟ್ಟು ಆಹಾರದಲ್ಲಿ ತೊಗೊಳ್ಳೋದು ಅಥವಾ ರಸಂ ಸಾಂಬಾರು ಏನು ಮಾಡಿರ್ತಾರೋ ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ತೊಗೊಳ್ತಾರೆ.
ಹ್ಮ್
ಇನ್ನು ಕೆಲವರು ಈ ಟೈಮಲ್ಲಿ ಇದ್ರದ್ದೇ ಚಟ್ನಿ ಪುಡಿಯನ್ನು ಕೂಡ ಉಪಯೋಗಿಸ್ತಾರೆ. ಸೊ ಬೆಳ್ಳುಳ್ಳಿ ನಾವು ಔಷಧಿಯ ಅದ್ರದ್ದು ಗುಣಗಳನ್ನು ನಾವು ನೋಡಿದಾಗ ಅದು ದೇಹದಲ್ಲಿ ಕಫದ್ದು ಒಂದು ಕೆಲವು ಸಮಸ್ಯೆಗಳು, ನೆಗಡಿ, ಕೆಮ್ಮು, ತಲೆನೋವು, ಆ ಜೀರ್ಣದ ಸಮಸ್ಯೆ, ಆ ಥರದಲ್ಲೆಲ್ಲ ಇದ್ದರೆ ಅದನ್ನು ಕಮ್ಮಿ ಮಾಡೋಕ್ಕೆ ಸಹಾಯ ಮಾಡುತ್ತೆ.
ಹ್ಮ್ ಹ್ಮ್
ಬೆಳ್ಳುಳ್ಳಿ ಆಗಲಿ ಈರುಳ್ಳಿ ಆಗಲಿ ಅದೇ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಹಾಗೆ ಹೆಂಗಸರಿಗೆ ಸ್ಪೆಷಲ್ ಆಗಿ ಒಂದು ರೀತಿಯಲ್ಲಿ ರಸಾಯನ ಅಂತ ಹೇಳ್ಬೋದು, ಅಥವಾ ದೇಹದಲ್ಲಿ ಒಂದು ಚೇತನನ ಕೊಡ್ಸೋಕ್ಕೆ ಅಥವಾ like a tonic, uterine tonic ಆಗಿ ಕೆಲಸ ಮಾಡುತ್ತೆ.
ಹಾ
ಸೊ ಹೆಣ್ಮಕ್ಳಲ್ಲಿ ಫರ್ಟಿಲಿಟಿನ ಮೇಂಟೈನ್ ಮಾಡೋಕ್ಕೆ ಸಹಾಯ ಮಾಡುತ್ತೆ. ದೇಹದಲ್ಲಿ ಸ್ಕಿನ್ ಪ್ರಾಬ್ಲಮ್ಸ್ ಬರ್ದೇ ಇರೋ ಥರ, ಜಾಯಿಂಟ್ ಪೇನ್ಸ್ ಅಥವಾ ಜಾಯಿಂಟ್ ಪ್ರಾಬ್ಲಮ್ಸ್ ಬರ್ದೇ ಇರೋ ಥರ, ಎಸ್ಪೆಷಲಿ ಇವಾಗ ಪೋಸ್ಟ್ ನೇಟಲ್ ಅಥವಾ ಡೆಲಿವರಿ ಆದಮೇಲೆ ಸಾಕಷ್ಟು ಮಟ್ಟಿಗೆ ಬದಲಾವಣೆಗಳಾಗಿರೋದ್ರಿಂದ ಸೊಂಟದ ಭಾಗದಲ್ಲಾಗಿರ್ಬೋದು, ಕಾಲ್ಗಳಲ್ಲಿ ನೋವು ಆಗಿರ್ಬೋದು, ಸ್ಟಿಫ್ನೆಸ್ಸು, ಬೆನ್ನೋವು, ಸದಾ ಕೂತ್ಕೊಂಡು ಕೆಲವರು ಫೀಡ್ ಮಾಡೋಕ್ಕೆ they will want to do it in that way.
ಹ್ಮ್ ಹ್ಮ್ ಕಷ್ಟಪಟ್ಟು hmm
So ಅದಕ್ಕೆಲ್ಲ ಒಂದು ರೀತಿಲಿ ಅದನ್ನು ಆರಾಮ್ ಕೊಡ್ಸೋಕ್ಕೆ, ಹಾಗೆ ಮಾಂಸಖಂಡಗಳಿಗೆ ಒಂದು ರೀತಿಲಿ ಹೀಲ್ ಮಾಡೋಕ್ಕೆ ಸಹಾಯ ಮಾಡುತ್ತೆ.
ಹ್ಮ್
ಸೊ ಬೆಳ್ಳುಳ್ಳಿ ಆ ರೀತಿಲಿ ಒಳ್ಳೆಯದು. ಇನ್ನು ಕೆಲವು ರಕ್ತದ ಒಂದು ಕೆಲವು ತೊಂದರೆಗಳಿರುತ್ತೆ, ಎಸ್ಪೆಷಲಿ ಹೆಂಗಸರಲ್ಲಿ ಇವಾಗ ವೈಟ್ ಡಿಸ್ಚಾರ್ಜ್ ತೊಂದರೆನೇ ಆಗಿರ್ಬೋದು, ಅಥವಾ ತುಂಬ ಹೆವಿ ಬ್ಲೀಡಿಂಗ್ ಇರೋವಾಗ ಬೆಳ್ಳುಳ್ಳಿ ಸಜೆಸ್ಟ್ ಮಾಡಲ್ಲ. ಆದರೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಇನ್ಫೆಕ್ಷನ್ ಒಂದು ಕಾರಣದಿಂದ ಬ್ಲೀಡಿಂಗ್ ಆಗ್ತಾ ಇದೆ ಅಂದಾಗ ಬೆಳ್ಳುಳ್ಳಿನ ಉಪಯೋಗಿಸೋದು ತುಂಬಾ ಒಳ್ಳೆಯದು. ಹಾಗೆ ಇದು ಆ್ಯಂಟಿ ಡಯಾಬಿಟಿಕ್ ಕೂಡ ಕೆಲಸ ಮಾಡುತ್ತೆ. ಸೊ it is ಒಂಥರ over all very beneficial, especially in delivery. Delivery ಆದಮೇಲೆ ಮಗು ಒಂದು ಹಾಲು ಏನಿರುತ್ತಲ್ಲ, ಹಾಲು ಉಣಿಸ್ತಾ ಇರೋದಲ್ಲಿ ಒಂದು it brings an extra nutritive taste ಅಂತ ಕೂಡ ಹೇಳ್ತಾರೆ.
ಹ್ಮ್ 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 ಹ್ಮ್
ಸೊ that is why ಒಂದು ಗಾರ್ಲಿಕ್ಕು, ಎರಡನೇದು ಈರುಳ್ಳಿ, onion, both of them almost have the similar qualities, both of them are effective in that way. ಇವಾಗ ಈರುಳ್ಳಿದು ಸ್ಪೆಷಾಲಿಟಿ ಎಸ್ಪೆಷಲಿ ಕಾನ್ಸ್ಟಿಪೇಷನ್ ತೊಂದರೆಗಳಿರೋದು, ತಾಯಿನಲ್ಲಿ ಏನಾದರೂ ಕೆಲವು ತೊಂದರೆಗಳು, ವಾತ ಒಂಥರ ವಿಬಂಧ ಆಗಿರ್ಬೋದು, ಅಂದರೆ ಹೊಟ್ಟೆ ಒಂಥರ ಬ್ಲೋಟಿಂಗ್ ಇರ್ಬೋದು, ಅಥವಾ ಇಂಡೈಜೆಷನ್ ಥರ ತೊಂದರೆ ಇದ್ದರೆ ಅದು it has its effect on the milk production.
ಇಂಡೈಜೆಷನ್, ಬ್ಲೋಟಿಂಗ್. ಹಾ ಹಾ
So ಆ ಮಿಲ್ಕ್ ಹಾಲು ಮಗು ಗುಣ್ಸೋದ್ರಿಂದ ಅದಕ್ಕೂ ಕೂಡ ಕೆಲವು ಸಮಸ್ಯೆಗಳು ಕಾಣಿಸ್ಕೋಬೋದು. ಅದೆಲ್ಲ ಕೂಡ ಬರಬಾರ್ದು ಅಂದಾಗ ಈ ಈರುಳ್ಳಿ ಬೆಳ್ಳುಳ್ಳಿನ ಸಾಕಷ್ಟು ಮಟ್ಟಿಗೆ ಸೇವನೆ ಮಾಡೋದು ತುಂಬ ಒಳ್ಳೆಯದು.
ಸೇವನೆ ಮಾಡೋದು. ಹ್ಮ್
ಸೊ ಇದನ್ನು ಕೂಡ ಅವ್ರು ತಗೊಳ್ಳೋವಾಗ ಅವ್ರ ಪ್ರಕೃತಿ ಪ್ರಕಾರ ತಗೊಳ್ಳಿ. ಕೆಲವರಿಗೆ ಎಸಿಡಿಟಿಯ ಒಂದು ತೊಂದರೆಗಳಿರುತ್ತೆ, ಅಂಥವರು ಇದ್ರದ್ದು ಬೇಕಾದ್ರೆ ಕ್ಷೀರಪಾಕವಾಗೂ ಕೂಡ ಕೆಲಸ ತಗೊಳ್ಬೋದು, ಅಥವಾ ಅದನ್ನು ಬರೇ ಅವರು ಒಗ್ಗರಣೆಯಲ್ಲಿ ಏದು ಸಿಗುತ್ತೋ ಅದನ್ನು ಮಾತ್ರ ಸೇವನೆ ಮಾಡೋದು ಒಳ್ಳೆಯದು. ಸೊ ಇದು ಖಂಡಿತವಾಗ್ಲೂ ಹೆಣ್ಣು ಮಕ್ಕಳಿಗೆ ತುಂಬಾ ಒಳ್ಳೆಯದು.
ಓಕೆ, ಸೊ ಬೆಳ್ಳುಳ್ಳಿಯಲ್ಲಿ ಇಷ್ಟೆಲ್ಲ ಒಂದು ಗುಣಗಳು ಇರುತ್ತೆ. ಯಾಕಂದ್ರೆ ಸಾಮಾನ್ಯವಾಗಿ ಆಹಾರ ಸೇವನೆ ಕ್ರಮದಲ್ಲಿ ಷಡ್ರಸೋಪೇತವಾದಂಥ ಆಹಾರವನ್ನ ಸೇವಿಸಬೇಕು ಅಂತ ಹೇಳ್ತಾರೆ.
ಹೌದು
ಅದರಲ್ಲಿ ಇರುವಂತಹ ಆರು ರಸಗಳೆಲ್ಲ ಐದು ಪ್ರಧಾನ ರಸಗಳನ್ನ ಪ್ರತಿನಿಧಿಸುತ್ತೆ ಬೆಳ್ಳುಳ್ಳಿ. ಸೊ ಇದ್ರ ಜೊತೆ ಈರುಳ್ಳಿ ಕೂಡ ದೇಹಕ್ಕೆ ಉತ್ತಮ ಅನ್ನೋದನ್ನ ತಿಳಿಸಿದ್ರಿ.
ಹೌದು ಒಳ್ಳೆ.
ಇನ್ನ ಯಾವೆಲ್ಲ ಒಂದು ಪದಾರ್ಥಗಳನ್ನ ಬಳಸಬಹುದು?
ಇನ್ನ ಒಂದು ತುಂಬಾ ಮುಖ್ಯವಾದ ನಾವು ನಾವು ಯೂಸ್ ಮಾಡೋದು ಶುಂಠಿ.
ಹಾ
ನೀವು ನೋಡಿರ್ಬೋದು ಬಾಣಂತನದಲ್ಲಿ ಆ, ವೈದ್ಯರು ಕೂಡ ಒಂದು ಸ್ವಲ್ಪ ನಿಮಗೆ ಶುಂಠಿ ಉಂಡೆಗಳನ್ನು ತಗೊಳಕ್ಕೆ ಅವರು ಅಡ್ವೈಸ್ ಮಾಡ್ತಾರೆ.
ಹೌದು.
ಇವಾಗ ಡೆಲಿವರಿ ಆಗಿರೋರ್ಗೆ ಒಂದು ಅಟ್ಲೀಸ್ಟ್ ಒಂದು ಫಸ್ಟ್ ಟೆನ್ ಡೇಸ್ ಶುಂಠಿಯಲ್ಲಿ ನಾವು ಶುಂಠಿನ ಎರಡು ರೀತಿಯಾಗಿ ಉಪಯೋಗಿಸ್ತೀವಿ.
ಹ್ಮ್.
ಒಂದು ಹಸಿ ಶುಂಠಿ ಆಗಿರ್ಬೋದು, ಒಣ ಶುಂಠಿ ಆಗಿರ್ಬೋದು. ಹಸಿ ಶುಂಠಿ ಇನ್ನು ದೇಹನ ಒಂದು ರೀತಿಯಲ್ಲಿ ಇನ್ನು ಡ್ರೈ ಅಪ್ ಮಾಡುತ್ತೆ, ಡ್ರೈಸ್ ಅಪ್ the body. ಆದರೆ ಒಣ ಶುಂಠಿ ಒಂದು ರೀತಿಯಲ್ಲಿ it cleanses and keeps it more ಒಂಥರ ಸ್ನಿಗ್ಧವಾಗಿಟ್ಕೊಳ್ಳುತ್ತೆ ಅಥವಾ ಆಯಿಲಿ ಆಗಿ ಇಟ್ಕೊಳ್ಳುತ್ತೆ ದೇಹನ.
ಓಕೆ. ಹ್ಮ್.
ಸೊ ಆ ಒಂದು ಕಾರಣದಿಂದ ನಾವು ಒಣಶುಂಠಿ ಪುಡಿನ ಉಪಯೋಗಿಸೋಕ್ಕೆ ಹೇಳ್ತೀವಿ.
ಹ್ಮ್.
ಈ ಒಣಶುಂಠಿ ಪುಡಿಯಿಂದ ಒಂದು ಕಾಯಿಲೆಗಳು, ಇವಾಗ ಕೆಮ್ಮು, ನೆಗಡಿ, ಅಜೀರ್ಣ ತೊಂದರೆ, ಸೊ ಮತ್ತು ದೇಹದಲ್ಲಿ ಹೀಲಿಂಗ್ ಕೆಪಾಸಿಟಿ ಇನ್ಕ್ರೀಸ್ ಆಗಬೇಕು, ಇದೆಲ್ಲ ಸ್ವಲ್ಪ ಕಮ್ಮಿ ಆಗಬೇಕು, ಅದಕ್ಕೆಲ್ಲ ಕೂಡ ಇದು ಅನುಕೂಲ ಮಾಡಿಕೊಡುತ್ತೆ.
ಹ್ಮ್.
ಹಾಗೆ ಮಗುವಿನಲ್ಲೂ ಕೂಡ ಸಾಕಷ್ಟು ಮಟ್ಟಿಗೆ ಇಮ್ಯುನಿಟಿ ಒಂದು ರೀತಿಯಲ್ಲಿ ಸಿಗೋಕ್ಕೆ ಆಸ್ಪದನ ಕೊಡುತ್ತೆ.
ಹ್ಮ್.
It helps ಇನ್ ಇವಾಗ ಅಗ್ನಿ ಯಾವಾಗ ಚೆನ್ನಾಗಿರುತ್ತೋ, ಹೆಚ್ಚಾಗಿರುತ್ತೋ ಅಥವಾ ಡೈಜೆಷನ್ ಪವರ್ ಚೆನ್ನಾಗಿದೆಯೋ, ಬಾಡಿನಲ್ಲಿ ಇರ್ತಕ್ಕಂಥ ಒಂದು ಇಮ್ಯುನಿಟಿನ ಬೆಳೆಸೋಕ್ಕೆ ಒಳ್ಳೆ ಅದು ವಾತಾವರಣ.
okay.
ಸೊ ಆದಷ್ಟು ಅದನ್ನು ಕ್ರಿಯೇಟ್ ಮಾಡೋಕ್ಕೆ ಶುಂಠಿ ಆಸ್ಪದ ಕೊಡುತ್ತೆ.
ಹ್ಮ್.
So it is very good.
hmm.
So ಶುಂಠಿನ ನಾವು ಸಾಮಾನ್ಯವಾಗಿ ಈ ಒಣಶುಂಠಿ ಪುಡಿನ ಬೆಲ್ಲದ ಜೊತೆ ನಾವು ಅದನ್ನು ಮಿಕ್ಸ್ ಮಾಡಿ ಸಣ್ಣ ಸಣ್ಣ ಉಂಡೆಗಳನ್ನು ತೊಗೊಳಕ್ಕೆ ಹೇಳ್ತೀವಿ. ಒಂದು ಅರ್ಧ ಚಮಚ ಅಷ್ಟು ಶುಂಠಿ ಪುಡಿ, ಅರ್ಧ ಚಮಚ ಅಷ್ಟು ಬೆಲ್ಲ, ಅದನ್ನು ಸ್ವಲ್ಪ ತುಪ್ಪದಲ್ಲಿ ಬೇಕಾದರೆ ಅದನ್ನು ಉಂಡೆಗಳ ಥರ ಮಾಡಿಕೊಂಡು ಗಂಜಿ ಜೊತೆ ಆಗಲಿ, ಗಂಜಿ ತೊಗೊಳಕ್ಕೆ ಮುಂಚೆ ಅದನ್ನು ತಿಂದಿದ ಮೇಲೆ ಅದನ್ನು ತೊಗೊಳಕ್ಕೆ ಹೇಳೋದು.
ಬೆಲ್ಲ. ಹ್ಮ್. ಹಾ.
ಸೊ ಇದರಿಂದ ಒಂದು ರೀತಿಲಿ ದೇಹದಲ್ಲಿ ಈ ಯೂಟ್ರಸ್ಸಲ್ಲಿ ಕಲೆಕ್ಟ್ ಆಗಿರೋ ಒಂದು ಬ್ಲಡ್ ಇರ್ಬೋದು, ಇನ್ನೂ ಕ್ಲಿಯರ್ ಆಗಿಲ್ಲ, ಅದಕ್ಕೆ ಇದನ್ನ first ten days just after delivery advice ಮಾಡೋದು.
ಹಾ.
ರಕ್ತ ಯಾವುದಾದ್ರೂ ಕಲುಷಿತ ಇನ್ನೂ ಸೇರ್ಕೊಂಡಿದ್ರೆ ಅದು ಕ್ಲಿಯರ್ ಆಗಬೇಕು ಅಂದರೆ ಇದನ್ನ ತಗೊಳ್ಳೋದ್ರಿಂದ ಅದು ಯೂಟ್ರೈನ್ ಟಾನಿಕ್ ಆಗಿ ಕೆಲಸ ಮಾಡುತ್ತೆ. ಸೊ ಈ ದೂಷಿತವಾಗಿರೋ ರಕ್ತನ ಹೊರಗಡೆ ಹೋಗೋಕ್ಕೆ ಕ್ಲಿಯರ್ ಮಾಡುತ್ತೆ,
ಡಾಕ್ಟರ್ ತಿಳಿಸ್ಕೊಡ್ತಾ ಇದ್ರಿ ಏನೆಲ್ಲ ಅಂಶಗಳು ಇರುತ್ತೆ ಶುಂಠಿನಲ್ಲಿ ಅನ್ನೋದನ್ನ. ಇನ್ನು ನಂತರ ಇನ್ನ ಯಾವೆಲ್ಲ ಪದಾರ್ಥಗಳನ್ನ ದಿನನಿತ್ಯದ ಬಳಕೆಯಲ್ಲಿ ಬಳಸಬಹುದಾಗಿದೆ?
ಬಳಸ್ಬೋದು. ಸೊ ಇದರಲ್ಲಿ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥದ್ದು ಅರ್ಶಿನ.
ಹ್ಮ್.
ಅರ್ಶಿನ ನಾವು ಸಾಮಾನ್ಯವಾಗಿ ನಾವು ಅದನ್ನು ಆಹಾರ ಪದಾರ್ಥಗಳಲ್ಲಿ ನಮ್ಮ ಸಾಂಬಾರಾಗಲಿ ರಸಮ್ ಆಗಲಿ ಅದನ್ನು ಉಪಯೋಗಿಸ್ತೀವಿ. ಈ ಒಂದು ಸಮಯದಲ್ಲಿ ಅರ್ಶಿನದ ಒಂದು ಪುಡಿ ಕೂಡ ಗಂಜಿಗಳಲ್ಲಿ ಹಾಕಿ ಇದನ್ನ ಕೊಡ್ತಕ್ಕಂಥದ್ದು ಉಂಟು.
ಹಾ.
ಒಂದು ಆ್ಯಂಟಿಸೆಪ್ಟಿಕ್ ಆಗಿ ಕೆಲಸ ಮಾಡುತ್ತೆ, ಇನ್ಫೆಕ್ಷನ್ಸ್ನ ಹೊರಗೆ ಹಾಕಕ್ಕೆ ಸಹಾಯ ಮಾಡುತ್ತೆ. ಎರಡನೇದು, ಇವಾಗ ಹಾಲು ಉಣ್ಸೋ ಒಂದು ಸಮಯದಲ್ಲಿ ಕೆಲವು ಇನ್ಫೆಕ್ಷನ್ಸ್ ಬರೋ ಸಾಧ್ಯತೆ ಇರುತ್ತೆ ಅಥವಾ ಆಬ್ಸೆಸ್ ಆಗೋ ಸಾಧ್ಯತೆ ಇರುತ್ತೆ. ಹಾಲು ತುಂಬಿಕೊಂಡು ಅಲ್ಲಿ ತೊಂದರೆಗಳು ಪ ಬರೋ ಥರ ಚಾನ್ಸಸ್ ಇರೋದ್ರಿಂದ ಇದನ್ನು ತಗೊಳ್ಳೋದ್ರಿಂದ ಅದು ನಿಯಂತ್ರಣಗೊಳಿಸುತ್ತೆ.
ಹ್ಮ್ ಹ್ಮ್.
ಇವಾಗ ಶುಂಠಿ ಆಗಿರ್ಬೋದು, ಬೆಳ್ಳುಳ್ಳಿ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು ಅಥವಾ ಅರಿಶಿನ ಆಗಿರ್ಬೋದು, ಇದರಲ್ಲೆಲ್ಲ ಒಂದು ರೀತಿಯಲ್ಲಿ ಒಂದು ಪ್ರಾಪರ್ಟಿ ತುಂಬ ಕ್ಲಿಯರಾಗಿ ಕಾಣೋದು ಏನು ಅಂದರೆ, ಯಾವುದಾದ್ರೂ ಕ್ಲಾಗ್ಡ್ ಪೋರ್ಸ್ ಅಥವಾ ಒಂದು ರೀತಿಲಿ ಸ್ರೋತರೋಧಕ ಅಥವಾ ಅದನ್ನು ಬ್ಲಾಕೇಜಸ್ ಇದ್ದರೆ ಆ ಚಾನೆಲ್ಸ್ನ ಕ್ಲಿಯರ್ ಮಾಡೋಕ್ಕೆ ಸಹಾಯ ಮಾಡುತ್ತೆ.
ಹಾ ಹಾ
ಸೊ ಈ ಬ್ಲಾಕೇಜಸ್ಸು ದೇಹದಲ್ಲಿ ಇರ್ತಕ್ಕಂಥ ಆರ್ಗನ್ಸಲ್ಲಿ ಎಲ್ಲಾದರೂ ಆಗಿರ್ಬೋದು. ಅದಕ್ಕೆ ನೀವು ನೋಡಿರ್ಬೋದು, ಶುಂಠಿ ಆಗಿರಲಿ, ಬೆಳ್ಳುಳ್ಳಿ ಆಗಿರಲಿ, it's also a cardiac tonic ಅಥವಾ ರಕ್ತ ಚಲನ ಶಕ್ತಿಯಲ್ಲೂ ಸಹಾಯ ಮಾಡುತ್ತೆ.
ಹೌದು,
ಸೊ ಕ್ಲಾಟ್ ಆದರೂ ಕೂಡ ಅದನ್ನು ಕ್ಲಿಯರ್ ಮಾಡೋಕ್ಕೆ ಸಹಾಯ ಮಾಡುತ್ತೆ.
ಬ್ಲಡ್ ಕ್ಲಾಟ್ ಇದ್ರೂ ಕೂಡ ಅದು ತೆಗೆಯುತ್ತೆ ಅಂತ ಹೇಳ್ತಾರೆ.
ಅದೇ ರೀತಿಯಲ್ಲಿ ಈವನ್ ಫಾರ್ ಲ್ಯಾಕ್ಟೇಟಿಂಗ್ ಲೇಡಿ ಅವ್ರನ್ನಲ್ಲೂ ಕೂಡ ಹಾಲು ಪೋಷಣೆ ಕರೆಕ್ಟಾಗಿ ಬಂದಿಲ್ಲ, ಕ್ಲಾಗ್ ಆಗಿದೆ, ನೋವುಗಳು ಅವಾಗವಾಗ ಕಾಣಿಸ್ಕೊಳ್ಳುತ್ತೆ, ಅದರಿಂದ ಅವರಿಗೆ they want to get rid of it, ಇದನ್ನು ಒಂಚೂರು ಸೇವನೆ ಮಾಡೋದು ತುಂಬ ಒಳ್ಳೆಯದು.
ಬಳಸೋದು.
ಸೊ ಇದನ್ನು ಪ್ರಮಾಣದಲ್ಲಿ ಕಡಿಮೆ ತಗೊಳ್ಳೋದ್ರಿಂದ ಇದ್ರೂ ಕೂಡ ಅದ್ರದ್ದು ಪ್ರಭಾವ ತುಂಬ ಒಳ್ಳೆಯದು, ಜಾಸ್ತಿ ಹೆಚ್ಚಾಗಿರುತ್ತೆ. ಸೊ ಇದನ್ನು ಅವರು ಸೇವನೆ ಮಾಡೋದು, ಬೆಳ್ಳು ಬೆಳ್ಳುಳ್ಳಿ ಜೊತೆಗೆ ಇದನ್ನು ಅರ್ಶಿಣದ ಕೂಡ ಒಂದು ರೀತಿಲಿ ಅದೇ ಥರ ಇರುತ್ತೆ. ಜೊತೆಗೆ ಅರ್ಶಿಣವನ್ನು ನಾವು ಎಕ್ಸ್ಟರ್ನಲ್ ಅಪ್ಲಿಕೇಶನ್ಸಲ್ಲೂ ಕೂಡ ಇದನ್ನು ಉಪಯೋಗಿಸ್ತೀವಿ, ಎಸ್ಪೆಷಲಿ ಈ ಟೈಮಲ್ಲಿ.
ಹ್ಮ್ ಹ್ಮ್ ಹ್ಮ್
Like I told for all, ಇವಾಗೆಲ್ಲ ಇನ್ಫ್ಲಮೇಟ್ರಿ ಕಂಡೀಷನ್ಸಲ್ಲೂ ಉಪಯೋಗಿಸ್ತೀವಿ. ನೋವುಗಳಿರೋ ಜಾಗದಲ್ಲಿ ಅದನ್ನು ಅಪ್ಲೈ ಮಾಡಿದ್ರು ಕೂಡ ನೋವುಗಳು ಕಮ್ಮಿ ಆಗೋಕ್ಕೆ ಸಹಾಯ ಆಗುತ್ತೆ. ಸೊ ಇದ್ರ ಜೊತೆಗೆ ಇನ್ನೊಂದು ಸ್ಪೈಸ್ ಅಥವಾ ಬೀಜಗಳಲ್ಲಿ ಬರ್ತಕ್ಕಂಥದ್ದು ಒಂದು ಆಲಿವ್ ಸೀಡ್ಸ್ ಅಥವಾ ಹಲೀಂ ಬೀಜ ಅಂತ ಏನು ಹೇಳ್ತೀವಿ, ಅದು ಆಯುರ್ವೇದದಲ್ಲಿ ನಾವು ಇದನ್ನು ಚಂದ್ರಸೂರ ಅಂತ ಕರಿತೀವಿ.
ಹಾ ಹಾ ಹಾ
ಸೊ ಇದು ಈ ಹಲೀಂ ಬೀಜಗಳು ಅಥವಾ ಆಲಿವ್ ಸೀಡ್ಸು ನಾವು ಪ್ಯೂಬರ್ಟಿಯಲ್ಲಿ ಅಥವಾ ಮಕ್ಕಳು ದೊಡ್ಡವರಾಗೋ ಟೈಮಲ್ಲೂ ಕೂಡ ಇದನ್ನು ಕೊಡ್ತೀವಿ. ಇದರಲ್ಲಿ ಪುಷ್ಟಿವರ್ಧಕವಾಗಿ ಕೆಲಸ ಮಾಡುತ್ತೆ, ಬಲವರ್ಧಕವಾಗಿ ಕೆಲಸ ಮಾಡುತ್ತೆ. ದೇಹದಲ್ಲಿ ಬೇಕಾಗಿರುವ ಚಟುವಟಿಕೆಗಳು ಇವಾಗ ಚೇಂಜ್ ಆಗುತ್ತೆ ಪ್ಯೂಬರ್ಟಿ ಒಂದು ಸಮಯದಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಚಿಕ್ಕ ಮಕ್ಕಳು ಅಲ್ಲ ಅವರು, ದೊಡ್ಡವರು ಆಗಿಲ್ಲ, ಆ ಒಂದು ಸಮಯ ದೇಹದಲ್ಲಿ ಬದಲಾವಣೆಗಳಾಗ್ತಾ ಇರುತ್ತೆ. ಧಾತು ಪೋಷಣಕ್ಕೆ ಸಾಕಷ್ಟು ಮಟ್ಟಿಗೆ ನ್ಯೂಟ್ರಿಷನ್ ಬೇಕಾಗತ್ತೆ.
ಬೇಕಾಗುತ್ತೆ.
ಸೊ ಅದು ಈ ಒಂದು ಬೀಜದಿಂದ ಅಷ್ಟು ಮಟ್ಟಿಗೆ ಅದಕ್ಕೆ ಸಹಾಯ ಸಿಗತ್ತೆ.
ಹ್ಮ್
ಸೊ ಬೋನ್ಸ್ ಬಿಕಮ್ ಸ್ಟ್ರಾಂಗರ್, ಕೂದ್ಲಿಕ್ಕೆ ಒಳ್ಳೆಯದು, roots become more healthier, the skin starts to shine ಇದನ್ನು ತಗೊಳ್ಳೋವಾಗ.
hmm ಹ್ಮ್ ಹ್ಮ್
ಹಾಗೆ ಪೀರಿಯಡ್ಸ್ ಇರ್ರೆಗ್ಯುಲರ್ ಆಗಿರೋರಿಗೆ ರೆಗ್ಯುಲರೈಸ್ ಆಗಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಗಂಡ್ಮಕ್ಳಲ್ಲೂ ಕೂಡ ಕೆಲವು ಬದಲಾವಣೆಗಳು ಏನು ಕಾಣಿಸ್ಕೊಳ್ಳುತ್ತೆ, ಅವ್ರದ್ದು ವಾಯ್ಸ್ ಟೆಕ್ಸ್ಚರ್ ಆಗಲಿ, ಸೊ ಅದಕ್ಕೆಲ್ಲ ಕೂಡ ಆಸ್ಪದ ಕೊಡುತ್ತೆ.
ಹ್ಮ್ ಹ್ಮ್
ಡೈಜೆಷನಲ್ಲಿ ಸಹಾಯ ಮಾಡುತ್ತೆ. ಆ್ಯಂಡ್ ಎಸ್ಪೆಷಲಿ ಲ್ಯಾಕ್ಟೇಷನಲ್ಲಿ it helps improves both quality and quantity of the milk.
and quantity. Hmm
So ಆ ಒಂದು ಕಾರಣದಲ್ಲಿ ಈ ಹಲೀಂ ಬೀಜದ್ದು ಒಂದು ಸೇವನೆಯನ್ನು ನಾವು ರೆಕಮೆಂಡ್ ಮಾಡ್ತೀವಿ, we advise it. So haleem ಬೀಜದನ್ನು ಉಪಯೋಗಿಸುವಾಗ ಒಂದು ಚಮಚದಷ್ಟು ಇದು ನೀರದ್ದು ಹಾಕಿದಾಗ ಒಂದು ಸ್ವಲ್ಪ ಸ್ವೆಲ್ ಆಗುತ್ತೆ, ಅಂದರೆ ನೀರನ್ನ ಹಿಡ್ಕೊಳ್ಳುತ್ತೆ.
ಹಾ ಹಾ
ಸೊ ಅದನ್ನು ಒಂದು ಚಮಚದಷ್ಟು ಹಾಲಿಗೆ ಹಾಕ್ಕೊಳ್ಳೋದು, ಅದಕ್ಕೆ ಬೇಕಾದರೆ ಬೆಲ್ಲ ತುಪ್ಪ ಹಾಕ್ಕೊಂಡು ಇದನ್ನು ಸೇವನೆ ಮಾಡ್ಬೋದು. ಸ್ವಲ್ಪ ಬಾಯ್ಲ್ ಮಾಡಿಕೊಂಡು ಇದನ್ನು ಉಪಯೋಗಿಸ್ಕೊಳ್ಬೋದು, ಸ್ವೆಲ್ ಆಗುತ್ತೆ.
ಸೊ ನಮ್ಮ ಸಬ್ಬಕ್ಕಿ ತರ ಅದು ಸ್ವೆಲ್ ಆಗುತ್ತೆ. ಹಾ
ಸೊ ಒಂದು ಕೆಲವರಿಗೆ ಇದು ಹಲಿಂ ಬೀಜ ಸ್ವಲ್ಪ they might not find it very comfortable to to take. So ಅವಾಗ ಅವರು ವಾರದಲ್ಲಿ ಒಂದು ಸಲಿನೋ ಎರಡು ಸಲ ತೊಗೊಳಕ್ಕೆ ಇದು ಸರಿ ಹೋಗುತ್ತೆ.
ಓಕೆ,
ಅಥವಾ they can mix it with their dry fruit mixture ಕೂಡ ಇದನ್ನು ಮಿಕ್ಸ್ ಮಾಡಿಕೊಂಡು ತೊಗೊಳ್ಬೋದು.
ತಗೋಬಹುದು. ಓಕೆ, ಸೊ ಟೋಟ್ಲಿ ಇದು
ಸೊ ಇದನ್ನು ಗಾರ್ಡನ್ ಕ್ರೆಸ್ ಅಂತಲೂ ಹೇಳ್ತಾರೆ. And it's very very popular in this ಇದು ಫಾರ್ ಲ್ಯಾಕ್ಟೇಷನ್ ಆಗಲಿ.
ಹಾಂ ಹಾಂ ಹಾಂ
ಸೊ ಇದು ನಮ್ಮ ಸ್ಪೈಸಸಲ್ಲೂ ಕೆಲವು ಯೂಸ್ ಮಾಡ್ತೀವಿ. ಸೊ ಇದು ಹಲೀಂ ಬೀಜದ್ದು. ಇನ್ನೊಂದು ಜೀರಿಗೆ ಆಗಿರ್ಬೋದು ಅಥವಾ ಅಜ್ವೈನ್ ಆಗಿರ್ಬೋದು.
ಅಜ್ವಾಯಿನ್. ಹಾಂ,
ಇದನ್ನು ಅಜ್ವೈನ್ ನಾವು ಮಕ್ಕಳಿಗೆ ಕಾಲಿಕ್ ಪೇನ್ ಇದ್ದಾಗ ಇದನ್ನು ಸಾಮಾನ್ಯವಾಗಿ ಎಲ್ಲರೂ ಕೊಡ್ತಾರೆ ಬಳಸೋದು.
ಹ್ಞೂ, ಗ್ರೈಪ್ ವಾಟರ್ ಥರ ಬಳಸ್ತೀವಿ.
ಸೊ ಅದೇ ರೀತಿ ಇವಾಗ ಲ್ಯಾಕ್ಟೇಟಿಂಗ್ ಲೇಡಿಲೂ ಅಷ್ಟೇ, ಎಸ್ಪೆಷಲಿ ಜಸ್ಟ್ ಡೆಲಿವರಿ ಆಗಿರುವಾಗ ಆ ಹತ್ತು ದಿನದಲ್ಲಿ ಇದನ್ನು ತಗೊಳ್ಳೋದ್ರಿಂದ ಒಂದು ಯೂಟ್ರೈನ್ ಟಾನಿಕ್ ಆಗಿ ಕೆಲಸ ಮಾಡುತ್ತೆ. ಸೊ ಆ ರಕ್ತವನ್ನೆಲ್ಲ ಎಂಡೋಮೆಟ್ರಿಯಮ್ ಎಲ್ಲ ಅಲ್ಲ ಅದು ಪೂರ್ತಿ ಶೆಡ್ ಆಗೋಕ್ಕೆ ಸಹಾಯ ಮಾಡುತ್ತೆ.
ಹ್ಞೂ ಹ್ಞೂ
ಸೊ ಅಜ್ವೈನು ಒಂದು ರೀತಿಲಿ ಅದೇ ಇದೇ ಒಂದು ಗ್ರೈಪ್ ನೀವು ಹೇಳಿದ್ರಲ್ಲ, ಮಕ್ಕಳಲ್ಲಿ ಇರ್ತಕ್ಕಂಥ ಒಂದು ಕಾಲಿಕ್ ಪೇನ್ ತೆಗಿಯೋಕ್ಕಾಗಲಿ ಅಥವಾ ಕಡಿಮೆ ಮಾಡೋದಾಗಲಿ, ವಾಯು ತೊಂದರೆಗಳು, ಹೊಟ್ಟೆನಲ್ಲಿ ಸಂಕಟ ಆಗೋದು ಅಥವಾ ಚುಚ್ಚಿದಾಗ ನೋವು ಆಗ್ತಾ ಇರೋದು ಅಥವಾ ಅಜೀರ್ಣದ ಸಂಕಟಗಳು ಇರುತ್ತೆ.
ಹ್ಞೂ ಹ್ಞೂ
ಸೊ ಎಸ್ಪೆಷಲಿ ಈ ಬಾಣಂಚರ್ಯದಲ್ಲೇ ಕೆಲವರಿಗೆ ಇದು ಜಾಸ್ತಿ ಕಾಣಿಸ್ಕೊಳ್ಳುತ್ತೆ.
ಹ್ಞೂ
ತಗೊಳ್ಳೋ ಆಹಾರ ಅವ್ರಿಗೆ ಸರಿ ಆಗದೆ ಇರ್ಬೋದು ಅಥವಾ ಅವ್ರಿಗೆ ನೀರಿನ ಅಂಶ ಕಡಿಮೆ ಆಗಿರ್ಬೋದು, ಕಾರಣಗಳಿಂದ ಇದು ಶುರು ಆಗಿರುತ್ತೆ. ಅದನ್ನು ಕಡಿಮೆ ಮಾಡೋಕ್ಕೆ ಈ ಅಜ್ವೈನ್ ತುಂಬಾ ಒಳ್ಳೆಯದು.
ಅಜ್ವಾಯಿನ್.
ಬಟ್ ಇದನ್ನು ಕೂಡ ತಗೊಳ್ಳೋ ಒಂದು ಸಮಯ ಒಂದು ಹತ್ತು ದಿನದ್ದು ಬಾಣಂತನ ಸಮಯದಲ್ಲಿ ತಗೊಳ್ಳೋದು ಒಳ್ಳೆಯದು. First first ten to fifteen days. ಇದ್ರದ್ದು ಇನ್ನೊಂದು ಕೆಲಸ ಏನು ಅಂದರೆ, ಈ ಪೂರ್ತಿ ಡೆಲಿವರಿ ಆದಮೇಲೆ ಏನೇನು ಶೆಡ್ಡಿಂಗ್ ಆಗಬೇಕೋ ಪೂರ್ತಿ ಕ್ಲಿಯರ್ ಆಗೋಕ್ಕೆ ಸಹಾಯ ಮಾಡುತ್ತೆ. ಸೊ ಈ ಅಜ್ವೈನ್ ಬೀಜನ ತಗೊಳ್ಳೋವಾಗ ಅವರಿದು ಹಲೀಂ ಬೀಜ ಆಗಿರ್ಬೋದು ಅಥವಾ ಜೀರಿಗೆ ಆಗಿರ್ಬೋದು ಅಥವಾ ಮೆಂತ್ಯ ಆಗಿರ್ಬೋದು, ಅದ್ರ ಜೊತೆ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಅರ್ಧ ಚಮಚ ಅಷ್ಟು ಡೈಲಿ ಊಟಕ್ಕೆ ಮೊದಲು ತಗೊಳ್ಳೋದು ತುಂಬ ಒಳ್ಳೆಯದು.
ಓಕೆ
ಇದು ಹಾಲಿನ ಪ್ರೊಡಕ್ಷನ್ನು ಹೆಚ್ಚು ಮಾಡುತ್ತೆ, ಬ್ಲೋಟಿಂಗ್ ತೊಂದರೆಗಳನ್ನು ಕಡಿಮೆ ಮಾಡಿಸುತ್ತೆ, ಹಾಗೆ helps in easy recovery.
Okay.